ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಯಾರೆಲ್ಲ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ನಿಮಗೆ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಇರ್ತಾರೆ, ಅವರಿಗೆ ಸರ್ಕಾರದಿಂದ ಸಾಲ ಸೌಲಭ್ಯ ಸಿಗ್ತಾ ಇದೆ. ಸೊ ಆ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಇವತ್ತು. ಬನ್ನಿ ವಿಡಿಯೋನ ನೋಡೋಣ. ಅದಕ್ಕಿಂತ ಮುಂಚೆ ಇವತ್ತು ಬಸವ ಜಯಂತಿ ಆಗಿರೋದ್ರಿಂದ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Happy Basava Jayanti to all. So ಬನ್ನಿ ನೋಡೋಣ ವಿಡಿಯೋನ. ಸೊ ಫಸ್ಟ್ ಆಫ್ ಆಲ್ ನಾನು ಏನು ಹೇಳಿದೆ ಅಂತಂದರೆ, ಇವಾಗ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಹೈಯರ್ ಎಜುಕೇಷನ್ ಅಂತಂದರೆ ಏನು, ಬರೀ ಡಿಗ್ರಿ ಮಾತ್ರ ಸೀಮಿತ ಅಲ್ಲ, ಅದಕ್ಕಿಂತ ಜಾಸ್ತಿ ಡಬಲ್ ಡಿಗ್ರಿ ಆಗಿರ್ಬೋದು, ಎಂ ಬಿ ಬಿ ಎಸ್ ಆಗಿರ್ಬೋದು, ಬಿ ಟೆಕ್ ಆಗಿರ್ಬೋದು, ಬಿ ಫಾರ್ಮಸಿ ಆಗಿರ್ಬೋದು, ಬಿ ಆರ್ಕಿಟೆಕ್ಚರ್ ಆಗಿರ್ಬೋದು. ಲೈಕ್ ಈ ಥರ ಒಂದು ಹೈಯರ್ ಎಜುಕೇಷನ್ನ ಮಾಡೋಕ್ಕೆ ಅಬ್ರಾಡ್ಗೆ ಹೋಗಬೇಕಾಗತ್ತೆ, ಲೈಕ್ ಅಥವಾ ಬೇರೆ ಸಿಟಿಗೆ ಹೋಗಬೇಕಾಗತ್ತೆ. ಇಂಥ ಸಿಚುವೇಷನಲ್ಲಿ ಫ್ಯಾಮಿಲಿಯಲ್ಲಿ ಪುವರ್ ಇದ್ದರೆ ಅವರಿಗೆ ಓದ್ಸೋಕ್ಕೆ ಆಗೋದಿಲ್ಲ, ಅಂದರೆ ಅಮೌಂಟು ಕೊಟ್ಟು ಓದ್ಸೋಕೆ ಆಗೋ ಅಂಥ ಸಿಚುವೇಷನ್ ಇರಲ್ಲ. ಸೊ ಆವಾಗ ಏನು ಮಾಡಬೇಕು, ನಾವು ಸರ್ಕಾರದಿಂದ ಒಂದು ಒಂದು ಹೊಸ ಯೋಜನೆ ಇದೆ, ಆ ಯೋಜನೆಯನ್ನು ನಾವು ಪಡ್ಕೊಂಡು ಅದರಲ್ಲಿ ಸಾಲವನ್ನು ಪಡ್ಕೊಂಡು ಓದ್ಬೋದು. ಓದಿ ಅದಾದಮೇಲೆ ಕೆಲಸ ಮಾಡಿ ನಂತರ ಆ ಸಾಲ ಕೆಲಸ ಮಾಡಿರ್ತೇವಲ್ಲ ಆ ಅಮೌಂಟಲ್ಲಿ ಲೋನ್ ಥರ ಇ ಎಮ್ ಐ ಥರ ನಾವು ಪಾರ್ಟಿಷಿಯನ್ ಆಗಿ ಅಮೌಂಟನ್ನು ಕಟ್ಕೊಂಡು ಸಾಲವನ್ನು ಕ್ಲಿಯರ್ ಮಾಡ್ಕೋಬೋದು. ಈ ಒಂದು ಸೌಲಭ್ಯ ನಮ್ಮ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಈ ಬೆನಿಫಿಟ್ಟು ಮೊದಲಿಂದನೂ ಇದೆ, ಬಟ್ ಇವಾಗ ಮೇ ಟ್ವೆಂಟಿ ತರ್ಡ್ ತನಕ ಆಪ್ಷನ್ ಇದೆ. ಮೇ ಟ್ವೆಂಟಿ ತರ್ಡ್ ಈ two thousand twenty five May twenty third ತನಕ ಲಾಸ್ಟ್ ಡೇಟ್ ಇದೆ. ಯಾರಾದರೂ ಅಪ್ಲೈ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಹೋಗಿ ಅಪ್ಲೈ ಮಾಡಿ ಅಂತ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಸೊ ಏನೇನು ಆಗಿರಬೇಕಪ್ಪ ಈ ಒಂದು ಸೌಲಭ್ಯವನ್ನು ಪಡ್ಕೊಳ್ಳೋಕ್ಕೆ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನೀವೇನು ಮಾಡಬೇಕು, ಸಿ ಇ ಟಿ ಮತ್ತು ನೀಟ್ ಎರಡರಲ್ಲೂ ತೇರ್ಗಡೆನ ಹೊಂದಿರಬೇಕು, ಮೀನ್ಸ್ ಯಶಸ್ವಿಯನ್ನು ಆಗಿರಬೇಕು. ಅರ್ಥ ಆಗ್ತಿದೆಯಾ? ಸೊ ನೀವೇನು ಮಾಡಬೇಕು, ಫಸ್ಟು ನಮಗೆ ಗೌರ್ಮೆಂಟಿಂದ ಹೆಲ್ಪ್ ಆಗಬೇಕು ಅಂತಂದ್ರೂ ಅಷ್ಟೇ, ಅಥವಾ ಕಾಲೇಜಿಂದ ಹೆಲ್ಪ್ ಆಗಬೇಕು ಅಂತಂದ್ರೂ ಫಸ್ಟು ನಾವು ಸ್ಕೋರ್ ಒಳ್ಳೆ ಸ್ಕೋರ್ ಮಾಡಬೇಕು. ಸೊ ಹಾಗಾಗಿ ಚೆನ್ನಾಗಿ ಓದಲೇಬೇಕು. ಸಿ ಇ ಟಿ ಮತ್ತು ನೀಟಲ್ಲಿ ನೀವು ಒಳ್ಳೆ ರ್ಯಾಂಕನ್ನು ಪಡ್ಕೊಂಡ್ರೆ, ಸಿ ಇ ಟಿಲಿ ಇರುವಂತಹ ಒಂದಷ್ಟು ವೇ ಆಫ್ ಎಜುಕೇಷನ್ ಆಗಿರ್ಬೋದು, ನೀಟಲ್ಲಿ ಇರುವಂಥ ವೇ ಆಫ್ ಎಜುಕೇಷನ್ ಆಗಿರ್ಬೋದು, ಈ ಎರಡಕ್ಕೂ ಬೇಕಾಗಿರೋದೇನು ಸಿ ಇ ಟಿ ನೀಟು ಮೇಯ್ನಾಗಿ ಅದನ್ನು ನಾವು ಕ್ರಾಸ್ ಮಾಡ್ಕೋಬೇಕು ಅಥವಾ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಅದನ್ನು ಕ್ಲಿಯರ್ ಮಾಡ್ಕೊಂಡು ಆದಮೇಲೆ ನಾವು ಯಾವುದೇ ಎಜುಕೇಷನ್ ಆದರೆ ಮಾಡೋಕ್ಕೆ ಸಾಧ್ಯ, ಅಥವಾ ಅಲ್ಲಿ ಸೀಟ್ ಸಿಗೋಕ್ಕೆ ಸಾಧ್ಯ, ಹೌದಲ್ವಾ? ಸೊ ಹಾಗಾಗಿ ನೀವೇನು ಮಾಡಬೇಕು, B tech, M B B S ಈ ಥರ ದೊಡ್ಡ ದೊಡ್ಡ ಬಿ ಈ ಥರ ಎಜುಕೇಷನ್ ಮಾಡಬೇಕು ಅಂತ ಅಂದರೆ ನಿಮಗೆ ಸಾಕಷ್ಟು ಸ ಅಮೌಂಟ್ ಬೇಕಾಗೇ ಬೇಕಾಗುತ್ತೆ. ಸೊ ನಿಮ್ಮ ಮನೇಲಿ ಕೊಟ್ಟಿರಲ್ಲ ಅಥವಾ ಕೊಡ್ತಾ ಇರಲ್ಲ. ಸೊ ಹಾಗಾಗಿ ಇವಾಗ ಏನು ಮಾಡಬೇಕು, ನೀವು ಗೌರ್ಮೆಂಟಿಂದ ಒಂದು ಸಾಲವನ್ನು ತೆಗೆದುಕೊಳ್ಬೋದು. ಮೇ ಟ್ವೆಂಟಿ ತರ್ಡ್ ತನಕ ಡೇಟ್ ಇದೆ, ಲಾಸ್ಟ್ ಡೇಟ್. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮೇ ಟ್ವೆಂಟಿ ತರ್ಡ್ ತನಕ ಲಾಸ್ಟ್ ಡೇಟ್ ಇದೆ. ಇದಕ್ಕೆ ಅಪ್ಲೈ ಮಾಡೋಕ್ಕೆ ನೀವು ಇದಕ್ಕೆ ಸಿ ಇ ಟಿ ಪಾಸ್ ಆಗಿದ್ದೀರಾ, okay. NEET pass NEET pass ಆಗಿದ್ದೀರಾ, ಓಕೆ. ಇವಾಗ ಏನು ಮಾಡಬೇಕು, ನೀವು ಅಪ್ಲೈ ಮಾಡ್ಬೋದು, ಆಯಿತಾ? ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಸ್ವಲ್ಪ ಇನ್ಫಾರ್ಮೇಷನ್ ತೊಗೊಳುತ್ತೆ, ಅದು ಬಿಟ್ಟರೆ ಇನ್ನೆಲ್ಲ ನಿಮ್ಮ ಕ್ಲಿಯರೆನ್ಸ್, ಮೀನ್ಸ್ ನಿಮ್ದು ಏನಿದೆ ಕಾಪೀಸು, ಎಜುಕೇಷನ್ ಕಾಪೀಸ್ ನಿಮ್ದು ಏನಿದೆ ಅಷ್ಟನ್ನು ಮಾತ್ರ ತಗೊಳ್ತಾರೆ ಅಷ್ಟೇ. ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ಅದೆಲ್ಲ ಲಿಂಕ್ ಇರುತ್ತೆ, ಕೆಲವೊಂದಷ್ಟು ಲಿಂಕ್ ತೊಗೊಂಡು ಅದನ್ನು ಮಾಡಿಕೊಡ್ತಾರೆ. ಸೊ ಇದನ್ನು ಏನಪ್ಪ ಸಾಲದ ಹೆಸರು ಇದು ಅಂತಂದರೆ ಅರಿವು ಸಾಲ ಅಂತ ಹೇಳ್ತಾರೆ, ಅರಿವು ಸಾಲ ಯೋಜನೆ ಅಂತ ಹೇಳ್ತಾರೆ. ಅರ್ಥ ಆಗ್ತಿದೆಯಾ? ಅರಿವು ಸೋ ಸಾಲ ಯೋಜನೆ ಅಡಿಯಲ್ಲಿ ನಮ್ಮ ಸರ್ಕಾರ ನಮ್ಮ ಹೆಣ್ಮಕ್ಳಿಗಾಗಿರ್ಬೋದು ಜಾಸ್ತಿ ಫ ಇದು ಒಂದು ಪರ್ಸೆಂಟೇಜ್ ಬಂದು ಹೆಣ್ಮಕ್ಳಿಗೆ ಜಾಸ್ತಿ ಸೌಲಭ್ಯವನ್ನು ನೀಡ್ತಾ ಇದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಎಜುಕೇಷನ್ ಮಾಡಬೇಕು, ಹೈಯರ್ ಎಜುಕೇಷನ್ ಅಂತ ಇದ್ದೀರಿ, ಅವರು ಖಂಡಿತವಾಗ್ಲೂ ಈ ಒಂದು ಬೆನಿಫಿಟನ್ನು ಅಥವಾ ಈ ಒಂದು ಉಪಯೋಗವನ್ನು ಪಡ್ಕೊಳ್ಳಿ. ನಿಮ್ಮ ಎಜುಕೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇದಕ್ಕೆ ಒಂದು ಆರು ತಿಂಗಳು, ನೀವು ಎಜುಕೇಷನ್ ಮುಗಿದ ನಂತರ ಆರು ತಿಂಗಳ ತನಕ ಟೈಮ್ ಇರುತ್ತೆ. ಅಲ್ಲಿ ತನಕ ನೀವೇನು ಕಟ್ಟೋ ಹಾಗಿಲ್ಲ. ಅದಾದಮೇಲೆ ಆರು ತಿಂಗಳಾದಮೇಲೆ ನೀವು ಪಾರ್ಟಿಷಿಯನಾಗಿ ಅಮೌಂಟನ್ನು ಕಟ್ಕೊಂಡು ಹೋಗ್ಬೋದು. ಅಂದರೆ ನಿಮ್ಮ ಸಾಲವನ್ನು ಕ್ಲಿಯರ್ ಮಾಡ್ಕೊತಾ ಹೋಗ್ಬೋದು. ಅರ್ಥ ಆಗ್ತಿದೆಯಾ? ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಹತ್ತು ಲಕ್ಷ ಅಮೌಂಟ್ ತೊಗೊತೀರಾ ಸಾಲ, ಹತ್ತು ಲಕ್ಷ ಸಾಕಾಗಲ್ಲ, ಒಂದು ಇಪ್ಪತ್ತೈದು ಲಕ್ಷ ಅಥವಾ ಇರುತ್ತೆ. ಬಟ್ ನಾನು ಫಾರ್ ಎಕ್ಸಾಂಪಲ್ ಹತ್ತು ಲಕ್ಷ ಹೇಳ್ತಾ ಇರ್ತೀನಿ. ಹತ್ತು ಲಕ್ಷ ತೊಗೊತೀರಾ ಅಂತಂದರೆ ನಿಮ್ಮದು ಎಜುಕೇಷನ್ ಮೂರು ವರ್ಷ ಇರುತ್ತೆ. ಮೂರು ವರ್ಷದ ತನಕ ನಿಮ್ಮ ಹತ್ರ ಯಾವುದೇ ಹಣನ ಕಟ್ಟಿಸ್ಕೊಳ್ಳಲ್ಲ. ಮೂರು ವರ್ಷದ ಮೇಲೆ ಆರು ತಿಂಗಳಾದಮೇಲೆ ಆರು ತಿಂಗಳು ಫ್ರೀ ಕೊಡ್ತಾರೆ. ನೀವು ಕೆಲಸ ಹುಡ್ಕೊಳಕ್ಕಾಗ್ಬೋದು, ಇನ್ನೊಂದಕ್ಕಾಗ್ಬೋದು. ಅದಕ್ಕೆ ಅಂದರೆ ನೀವು ಒಂದು ಸ್ಟೇಬಲ್ ಆಗಲಿ ಅಂತ ಹೇಳ್ಬಿಟ್ಟು. ಅದಾದ ನಂತರ ಆರು ತಿಂಗಳೇನಿದೆ, ಆ ಆರು ತಿಂಗಳಾದಮೇಲೆ ನೀವು ಇ ಎಮ್ ಐನ ಹಂತ ಹಂತವಾಗಿ ಕಟ್ಕೊಂಡು, ಪಾರ್ಟಿಷಿಯನ್ ಆಗಿ ಕಟ್ಕೊಂಡು ಇ ಎಮ್ ಐ ಮೂಲಕ ಸಾಲವನ್ನು ಕ್ಲಿಯರ್ ಮಾಡ್ಕೋಬೋದು. ಅರ್ಥ ಆಗ್ತಿದೆಯಾ? ನೀವು ಕೆಲ್ಸಕ್ಕೆ ಸೇರಿಲ್ಲ ಆರು ತಿಂಗಳಂತ ಆದಮೇಲೆ ಅದು ನಿಮ್ಮ ಜವಾಬ್ದಾರಿ, ನೀವು ಕಟ್ಟಲೇಬೇಕು ಅಮೌಂಟನ್ನು. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಬಟ್ ಎಜುಕೇಷನ್ನ ಮುಗಿಸಿ ಕೆಲಸಕ್ಕೆ ಸೇರಿದ ನಂತರ ಇ ಎಮ್ ಐ ಮೂಲಕ ನಿಮ್ಮ ಒಂದು ಸಾಲವನ್ನು ಕಟ್ಕೋಬೋದು. ಸೊ ಇದನ್ನೇನಂತಾರೆ, ಅರಿವು ಸಾಲ ಯೋಜನೆ ಅಂತ ನಮ್ಮ ಗೌರ್ನಮೆಂಟಿಂದ ಕೊಟ್ಟಿರುವಂಥ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗಲೇ ನಿಮ್ಗೆಲ್ರಿಗೂ ಎಜುಕೇಷನ್ ಮಾಡಬೇಕು ಅನ್ನೋ ಇಷ್ಟ ಇದ್ದರೆ, ಹೊರಗಡೆ ಹೋಗಿ ಎಜುಕೇಷನ್ ಮಾಡಬೇಕು, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಮನೇಲಿ ಕಳಿಸಲ್ಲ ಅಂತ ಏನಾದ್ರು ಯೋಚನೆ ಮಾಡ್ತಾಯಿದ್ರೆ, ಖಂಡಿತವಾಗ್ಲೂ ನಿಮ್ಮ ಮನೆಯವ್ರಿಗೆ ಒಪ್ಪಿಸಿ, ಈ ಥರ ಗೌರ್ಮೆಂಟಿಂದ ಕೊಡ್ತಾಯಿದ್ದಾರೆ, ಆಮೇಲೆ ನಾನೇ ನನ್ನ ಸಾಲವನ್ನು ಕ್ಲಿಯರ್ ಮಾಡ್ಕೊತೀನಿ, ಅವರಿಗೆ ಸಾಲವನ್ನು ಹೊರಿಸ್ತೀವಿ ಅಂತ ಯಾರೂ ಒಪ್ಪಲ್ಲ. ಸೊ ನಮ್ಮ ಸಾಲವನ್ನು ನಾವೇ ಕ್ಲಿಯರ್ ಮಾಡ್ಕೊತೀವಿ ಅಂತ ಬಿಡಿಸಿ ನೀವು ಹೇಳಿದರೆ ಖಂಡಿತವಾಗ್ಲೂ ಮನೆ ಕಡೆ ಒಪ್ಕೊತಾರೆ. ಸೊ ಅವಾಗ ಖಂಡಿತವಾಗ್ಲೂ ನೀವು ಹೈಯರ್ ಎಜುಕೇಷನ್ ಮಾಡೋಕ್ಕೆ ಹೊರಗಡೆ ಹೋಗ್ಬೋದು, ಮತ್ತು ಅಮೌಂಟು ಕೂಡ ನಿಮಗೆ ಸಿಗುತ್ತೆ. ಅದನ್ನು ನೀವು ಮತ್ತೆ ನೀವು ಕೆಲಸಕ್ಕೆ ಸೇರಿದ್ಮೇಲೆ ಅದನ್ನು ಸಾಲವನ್ನು ಕ್ಲಿಯರ್ ಮಾಡ್ಬೋದು, ಹೌದಲ್ವಾ? ಸೊ ಹಾಗಾಗಿ ಈ ವಿಡಿಯೋ ಎಲ್ರಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಇವಾಗಲೇ ನೀವು ಯಾರಾದರೂ ಹೈಯರ್ ಎಜುಕೇಷನ್ ಮಾಡಬೇಕು, ಲೋನ್ ತಗೋಬೇಕು ಅಂತ ಏನಾರು ಮೈಂಡಲ್ಲಿದ್ದರೆ, ಖಂಡಿತವಾಗ್ಲೂ ಇವಾಗ ನಿಮ್ಮ ಸೈಬರ್ ಸೆಂಟರ್ ಹತ್ರ ಹೋಗ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ ಏನಿದೆ, ನಿಮ್ಮ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಅದನ್ನು ತಗೊಂಡೋಗಿ ಸಬ್ಮಿಟ್ ಮಾಡಿ. ಖಂಡಿತವಾಗ್ಲೂ ಇವಾಗಲೇ ಲೋನ್ಗೆ ಅಪ್ಲೈ ಮಾಡಿಸ್ಬಿಡಿ. ಮೇ ಟ್ವೆಂಟಿ ತರ್ಡ್ ಅಂದರೆ ಇವತ್ತು ಆ್ಯಕ್ಚುಲಿ ಇವತ್ತು ತರ್ಟಿ ಅಂತಂದರೆ ಇವತ್ತು ಬಿಟ್ಬಿಡಿ, ಈ ಮಂತ್ ಮುಗೀತು. ಇನ್ ಟ್ವೆಂಟಿ ತ್ರೀ ಡೇಸ್ ಇದೆ. ಇನ್ ಟ್ವೆಂಟಿ ತ್ರೀ ಡೇಸಲ್ಲಿ ನೀವು ಅಪ್ಲೈ ಮಾಡಬೇಕು. ಸೊ ಹಾಗಾಗಿ ಬೇಗನೆ ವಿಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ನೆನ್ನೆ ವಿಡಿಯೋ ಮಾಡಬೇಕಂತಿತ್ತು, ಬಟ್ ನೆನ್ನೆ ಯಾವುದೋ ಬೇರೆ ವಿಡಿಯೋ ಹಾಕಿರೋದ್ರಿಂದ ಈ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಸೊ ಇವತ್ತು ಪಟಾಫಟ್ ಅಂತ ಹೋಗ್ಬಿಟ್ಟು ಇನ್ನೊಂದು ಟ್ವೆಂಟಿ ತ್ರೀ ಇದೆ, ಅದು ಪ್ರಾಸೆಸ್ ಏನಿದೆ ಅದು ಕಂಪ್ಲೀಟ್ ಆಗಬೇಕು ಅಂತಂದರೆ ಅಲ್ಲಿ ತನಕ ಆಗ್ಬಿಡುತ್ತೆ, ನಿಮ್ಮ ಡಾಕ್ಯುಮೆಂಟ್ ರಿಕ್ವೈರ್ ಎಲ್ಲ ಮಾಡೋ ತನಕ. ಸೊ ಹಾಗಾಗಿ ಬೇಗ ಹೋಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನಿದೆ ಅದನ್ನೆಲ್ಲ ರಿಕ್ವೈರ್ಮೆಂಟ್ಸ್ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿ ಹೋಗಿ ನಿಮ್ಮ ಸೈಬರ್ ಸೆಂಟ್ರಿಗೆ ಕೊಟ್ಟು ಅಪ್ಲೈನ ಮಾಡಿಸಿ, ಓಕೆನಾ? ಕಾಲೇಜಲ್ಲಿ ಮತ್ತು ಒಂದಷ್ಟು ಟಿ ಸಿ ಎಲ್ಲ ಸಿಗ್ನೇಚರ್ ವೆರಿಫೈ ಅದೆಲ್ಲ ಬೇಕಾಗುತ್ತೆ. ಸೊ ಅದನ್ನೆಲ್ಲ ಏನೇನು ಕೇಳ್ತಾರೆ ಅದನ್ನೆಲ್ಲ ಕೊಟ್ಟು ನೀವು ಖಂಡಿತವಾಗ್ಲೂ ಲೋನನ್ನು ಮಾಡಿಸ್ಕೊಳ್ಳಿ ಅಂತ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ಮತ್ತೆ ಎಲ್ರಿಗೂ ಹ್ಯಾಪಿ ಬಸವ ಜಯಂತಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಬಾಯ್ ಅಂತ ಹೇಳ್ತಾ, ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನು ಮೊದಲೇ ಹೇಳ್ಬೇಕಿತ್ತು, ಬಟ್ ಈ ವಿಷಯ ಹೇಳ್ಬೇಕಾದ್ರೆ ಅದೆಲ್ಲ ಹೇಳೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸೊ ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.